ಸಾವಿರಾರು ಹೆಂಗಳೆಯರ ಹೃದಯ ಕದ್ದವನು. ಸಿನಿಮಾದ ಗಂಧಗಾಳಿನೇ ಗೊತ್ತಿಲ್ದಿದ್ರು ಕೂಡ ಸಿನಿಮಾ ರಂಗದಲ್ಲೇ ಅತ್ಯುನ್ನತವಾದಂತಹ ಸಾಧನೆಯನ್ನ ಮಾಡಿದವರು. ಅಂದಿನ ಕಾಲದಲ್ಲಿ ಎಲ್ಲಾ ಗಂಡು ಮಕ್ಕಳ ಕನಸಿನ ರಾಣಿ ಆಗಿದ್ದವರು ಮಾಲಾಶ್ರೀ. ಹಾಗೆ ಹುಡುಗಿಯರ ಪಾಲಿನ ಕನಸಿನ ರಾಜ ಆಗಿದ್ದವರು, ಕಾಲೇಜ್ ಕ್ರಶ್ ಆಗಿದ್ದವರು, ಆ ದಿನದ ಚಾಕ್ಲೇಟ್ ಹೀರೋ, ಸ್ಫುರದ್ರೂಪಿ ಸುಂದರವಾದಂತಹ ಸುನಿಲ್ ರವರು. ಅವರು ಹೇಗೆ ಸಿನಿಮಾ ಇಂಡಸ್ಟ್ರಿಗೆ ಬಂದ್ರು, ಅವರು ಅಭಿನಯಿಸಿದ್ದು ಎಷ್ಟು ಚಿತ್ರಗಳಲ್ಲಿ, ಅವರ ದುರಂತ ಅಂತ್ಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮುಖಾಂತರ ನಮ್ಗೆ ಸಹಮತವನ್ನ ನೀಡಿ, ನಿಮ್ಮ ಅಭಿಪ್ರಾಯಗಳನ್ನ ಅನಿಸಿಕೆಗಳನ್ನ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ಬನ್ನಿ ಹಾಗಾದ್ರೆ ವಿಡಿಯೋದೊಳಗಡೆ ಹೋಗೋಣ. ಸಾವಿರದ ಒಂಬೈನೂರ ಅರವತ್ನಾಲ್ಕರ ಏಪ್ರಿಲ್ ಒಂದನೇ ತಾರೀಕಿನಂದು ಕರಾವಳಿಯ ಉಡುಪಿ ಜಿಲ್ಲೆಯ ಎಡತಾಡಿ ಎಂಬಲ್ಲಿ ಜನಿಸ್ತಾರೆ ಇವರು. ಇವರ ಮೂಲ ಹೆಸರು ರಾಮಕೃಷ್ಣ ಅಂತ. ಚಿಕ್ಕ ವಯಸ್ಸಿನಲ್ಲೇನೆ ಸಭ್ಯ ಸ್ವಭಾವದ ಹಾಗೂ ಜಾಣರಾಗಿದ್ದವರು. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ತಮ್ಮ ಊರಿನಲ್ಲೇನೆ ಇದ್ದು ಮುಗಿಸ್ತಾರೆ. ತಂದೆ ತಾಯಿ, ಇಬ್ರು ಅಕ್ಕಂದಿರು, ಒಬ್ಬ ಅಣ್ಣ, ಇವ್ರ ಜೊತೆಗೆ ಬೆಳೆದಂತವರೇ ಈ ಸುನಿಲ್. ಸುನಿಲ್ ಅಂದ್ರೆ ಅಕ್ಕ ಹಾಗೂ ಅಣ್ಣನಿಗೆ ತುಂಬಾ ಇಷ್ಟ, ಯಾಕೆಂದ್ರೆ ಕೊನೆಯ ತಮ್ಮನಾಗಿದ್ರಿಂದ. ಸುನಿಲ್ ಎಲ್ರಿಗೂ ಕೂಡ ಅಚ್ಚುಮೆಚ್ಚಿನವರು ಆಗಿದ್ರು. ಸುನಿಲ್ ರವರು ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಬರ್ತಾರೆ. ತಮ್ಮ ಸೋದರ ಮಾವನ ಮನೆಯಲ್ಲಿ ಉಳಿದುಕೊಂಡು ತಮ್ಮ ಇಂಜಿನಿಯರಿಂಗ್ ವ್ಯಾಸಂಗವನ್ನ ಮುಂದುವರಿಸ್ತಾರೆ. ಸುನಿಲ್ ರವರಿಗೆ ನಟನೆ, ನೃತ್ಯಗಳೆಂದ್ರೆ ತುಂಬಾ ಇಷ್ಟ. ಹಾಗಾಗಿ ಕಾಲೇಜ್ನಲ್ಲಿ ನಡೀತಾ ಇದ್ದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ರು. ಯಕ್ಷಗಾನದ ವೇಷವನ್ನ ಧರಿಸಿ ಯಕ್ಷಗಾನದ ನೃತ್ಯಗಳನ್ನ ಮಾಡ್ತಾ ಇದ್ರು. ಹೀಗಿರುವಾಗ ಒಂದು ದಿನ ಅಂದಿನ ವಾರಪತ್ರಿಕೆಯ ಮುಖಪುಟದಲ್ಲಿ ಒಂದರಲ್ಲಿ ಅಚಾನಕ್ಕಾಗಿ ಇವರ ಒಂದು ಫೋಟೋ ಬಿತ್ತರವಾಗುತ್ತೆ. ಈ ಫೋಟೋ ಹಲವು ಚಿತ್ರ ನಿರ್ಮಾಪಕರು ಹಾಗೂ ನಿರ್ದೇಶಕರ ಕಣ್ಣಿಗೆ ಬೀಳುತ್ತೆ. ಇಂತಹ ಸುಂದರವಾದ ಹುಡುಗನಿಗೆ ಸಿನಿಮಾ ರಂಗದಲ್ಲಿ ಯಾಕೆ ಒಂದು ಅವಕಾಶವನ್ನ ಕೊಡಬಾರದು ಅಂತ ತೀರ್ಮಾನಿಸ್ತಾರೆ. ಅದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇವರು ಕನ್ನಡ ಚಿತ್ರರಂಗಕ್ಕೆ ಪರಿಚಯವಾದಂತಹ ಸಮಯ. ಅಂದು ಅವರು ಮೊದಲು ನಟಿಸಿದಂತಹ ಸಿನಿಮಾ ನಾದಸುರಭಿ. ಆದ್ರೆ ಈ ಚಿತ್ರ ಅಷ್ಟೊಂದೇನ್ ಹೆಸರು ಮಾಡ್ಲಿಲ್ಲ. ಆದ್ರೆ ಸುನಿಲ್ ಎಂಬ ಹೊಸ ಪ್ರತಿಭೆ ಇಡೀ ಚಿತ್ರರಂಗಕ್ಕೇನೆ ಪರಿಚಯವಾಗಿತ್ತು. ಇದಾದ ನಂತರ ಬಿಸಿ ರಕ್ತ ಎಂಬ ಚಿತ್ರದಲ್ಲಿ ನಟಿಸ್ತಾರೆ. ಅಂದಿನ ಕಾಲಕ್ಕೆ ಇದು ಸೂಪರ್ ಹಿಟ್ ಆಗುತ್ತೆ. ಆದ್ರೆ ಕರ್ನಾಟಕದ ಜನತೆಗೆ ಸುನಿಲ್ ಪರಿಚಯ ಇನ್ನೂ ಕೂಡ ಆಗಿರ್ಲಿಲ್ಲ. ಕಾರಣ ಇದರಲ್ಲಿ ಬಹು ತಾರಾಗಣವಿತ್ತು. ಹಾಗಾಗಿ ನಂತರ ಇವರು ಪೂರ್ಣ ಪ್ರಮಾಣದ ನಾಯಕನಾಗಿ ನಟಿಸಿದಂತಹ ಸಿನಿಮಾ ಶ್ರುತಿ. ಚಿತ್ರರಂಗ ಮಾತ್ರವಲ್ಲದೆ ಇಡೀ ಕರ್ನಾಟಕಕ್ಕೇನೆ ಇವರನ್ನ ಪರಿಚಯಿಸಿತು ಈ ಸಿನಿಮಾ. ಇದರಲ್ಲಿ ಇವರು ನಾಯಕ ನಟರಾಗಿ ಅದ್ಭುತವಾಗಿ ಅಮೋಘವಾಗಿ ನಟಿಸಿದ್ರು. ಈ ಸಿನಿಮಾಗೆ ಇವರಿಗೆ ರಾಜ್ಯ ಪ್ರಶಸ್ತಿ ಕೂಡ ಬಂದಿತು. ಇದಾದ ಬಳಿಕ ಸಿಬಿಐ ಶಿವ ಎಂಬ ಚಿತ್ರದಲ್ಲಿ ನಟಿಸ್ತಾರೆ. ಇದು ಬಹುತಾರಾಗಣ ಇದ್ದಂತಹ ಚಿತ್ರ. ಇದರಲ್ಲಿ ಟೈಗರ್ ಪ್ರಭಾಕರ್ ಮೂಲ ಹೀರೋ ಆದ್ರೆ ಅವರ ಜೊತೆಗೆ ಜಗ್ಗೇಶ್, ರಮೇಶ್ ಹಾಗೂ ಸುನಿಲ್ ರವರು ನಟಿಸ್ತಾರೆ. ನಟಿ ಮಾಲಾಶ್ರೀ ಅವರ ಜೊತೆಗೆ ನಟಿಸಿದ ಮೊದಲ ಸಿನಿಮಾ ಅದು ತವರು ಮನೆ ಉಡುಗೊರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇದು ತೆರೆಗೆ ಬರುತ್ತೆ. ನಟ ಶ್ರೀಧರ್ ಇದರಲ್ಲಿ ಪ್ರಧಾನ ನಾಯಕರಾಗಿದ್ದು, ಸುನಿಲ್ ಹಾಗೂ ಮಾಲಾಶ್ರೀ ಅವರ ಅದ್ಭುತ ನಟನೆ ಹಾಗೂ ಫ್ಯಾಮಿಲಿ ಕಥಾಹಂದರವನ್ನು ಹೊಂದಿದಂತಹ ಸಿನಿಮಾ ಅದು. ಇದು ಬಾಕ್ಸ್ ಆಫೀಸನ್ನೇ ಕೊಳ್ಳೆ ಹೊಡೆಯುತ್ತೆ. ಇಲ್ಲಿಂದ ಮಾಲಾಶ್ರೀ ಹಾಗೂ ಸುನಿಲ್ ರವರ ಸಿನಿ ಜರ್ನಿ ಪ್ರಾರಂಭ ಆಗುತ್ತೆ. ಅಂದಿನ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಭಾರತಿ, ಡಾಕ್ಟರ್ ರಾಜ್ಕುಮಾರ್ ಲೀಲಾವತಿ, ಡಾಕ್ಟರ್ ರಾಜ್ಕುಮಾರ್ ಜಯಂತಿ ಹಾಗೂ ಅನಂತನಾಗ ಲಕ್ಷ್ಮಿ, ಶಂಕರ್ನಾಗ್ ಗಾಯತ್ರಿ, ಶಿವರಾಜ್ ಕುಮಾರ್ ಸುಧಾರಾಣಿ, ಹೀಗೆ ಹಲವಾರು ನಟ ನಟಿಯರ ಜೋಡಿಗಳು ಫೇಮಸ್ ಆಗ್ತಾ ಇದ್ವು. ಅದೇ ರೀತಿ ಸುನಿಲ್ ಹಾಗೂ ಮಾಲಾಶ್ರೀ ಅವರ ಜೋಡಿ ಕೂಡ ಅಂದಿನ ಕಾಲದಲ್ಲಿ ಸೂಪರ್ ಹಿಟ್ ಆಗಿತ್ತು. ಸುನಿಲ್ ನಟಿಸಿದಂತಹ ಮೂವತ್ತು ಚಿತ್ರಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಚಿತ್ರಗಳಲ್ಲಿ ಮಾಲಾಶ್ರೀ ಅವರ ಜೊತೆಗೇನೆ ಅಭಿನಯಿಸ್ತಾ ಇದ್ರು. ಯಾವ ಮಟ್ಟಿಗೆ ಅಂದ್ರೆ ಸಿನಿಮಾ ರಂಗದಲ್ಲಿ ಮಾತ್ರ ಅಲ್ಲದೇನೆ ಇಡೀ ಕರ್ನಾಟಕದಲ್ಲೇನೆ ಜೋಡಿ ಮೇಡ್ ಫಾರ್ ಈಚ್ ಅದರ್ ಅಂತಾನೆ ಫೇಮಸ್ ಆಗಿತ್ತು. ಇವರಿಬ್ಬರು ಮದ್ವೆ ಕೂಡ ಆಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂದು, ಸಾವಿರದ ಒಂಬೈನೂರ ತೊಂಬತ್ತೆರಡು ಹಾಗೂ ತೊಂಬತ್ ಮೂರರಲ್ಲಿ ಇವರ ನಟನೆಯ ಹಲವಾರು ಚಿತ್ರಗಳು ಬಂದಿದ್ವು. ಬೆಳ್ಳಿ ಕಾಲುಂಗುರ, ಸಿಂಧೂರ ತಿಲಕ, ಮಾಲಾಶ್ರೀ ಮಾಮಾಶ್ರೀ, ಮಾಂಗಲ್ಯ, ಮನಮಿಚ್ಚಿದ ಸೊಸೆ, ಸ್ನೇಹದ ಕಡಲಲ್ಲಿ, ಸಾಹಸಿ, ಮರಣ ಮೃದಂಗ ಹೀಗೆ ಮುಂತಾದ ಚಿತ್ರಗಳ ಸಾಲು ಸಾಲು ದಂಡೆ ಬರಲಾರಂಭಿಸಿತು. ಹಾಗೆ ಎಲ್ಲಾ ಸಿನಿಮಾಗಳು ಕೂಡ ಅಂದಿನ ಕಾಲದಲ್ಲಿ ಸೂಪರ್ ಹಿಟ್ ಕೂಡ ಆಗಿರ್ತಾ ಇದ್ವು. ಇವರಿಬ್ಬರು ಯಾವ ಮಟ್ಟಿಗೆ ಬ್ಯುಸಿ ಆಗಿದ್ರಂದ್ರೆ ಇವರ ಒಂದು ಕಾಲ್ ಶೀಟ್ಗೆ ತಿಂಗಳುಗಟ್ಟಲೆ ಕಾಯುವಂತಹ ಪರಿಸ್ಥಿತಿ ಬಂದಿತ್ತು. ಸುನಿಲ್ ಹಾಗೂ ಮಾಲಾಶ್ರೀ ಅವರು ಕನ್ನಡ ಮಾತ್ರ ಅಲ್ದಲೇನೆ ತೆಲುಗು, ತಮಿಳು, ಮಲಯಾಳಂ ಚಿತ್ರಗಳಲ್ಲೂ ಸಹ ನಟಿಸಿ ಸೈ ಅನ್ನಿಸ್ಕೊಂಡಿದ್ದಾರೆ. ಇಷ್ಟೇ ಅಲ್ದೇನೆ ಸುನಿಲ್ ರವರು ಹಲವಾರು ಸಿನಿಮಾಗಳಲ್ಲಿ ಅಮೋಘವಾದ ನಟನೆಗೆ ಹಲವಾರು ಪ್ರಶಸ್ತಿಗಳನ್ನೂ ಕೂಡ ಪಡ್ಕೊಂಡಿದ್ದಾರೆ. ಅಂದಿನ ಕಾಲದಲ್ಲಿ ಸಾರ್ವಕಾಲಿಕ ಹಿಟ್ ಆದಂತಹ ಸಿನಿಮಾ ಅದು ಸುನಿಲ್ ಮಾಲಾಶ್ರೀ ಅಭಿನಯದ ಬೆಳ್ಳಿ ಕಾಲುಂಗುರ. ಈ ಚಿತ್ರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಜುಲೈ ಇಪ್ಪತ್ತ್ ಮೂರನೇ ತಾರೀಕು ಹೈದರಾಬಾದ್ನಲ್ಲಿ ಶೂಟಿಂಗ್ ಮುಗಿಸಿಕೊಂಡು ಸುನಿಲ್ ರವರು ಮಾಲಾಶ್ರೀ ಅವರಿಗೆ ಕರೆ ಮಾಡಿ, ಬೆಳಗಾವಿಯ ಚಿಕ್ಕೋಡಿಯಲ್ಲಿ ಒಂದು ರಸಮಂಜರಿ ಕಾರ್ಯಕ್ರಮ ಇದೆ, ನಾವಿಬ್ರು ಹೋಗಿ ಅದನ್ನ ಅಟೆಂಡ್ ಮಾಡಿ ಬರೋಣ ಅಂತ ಹೇಳ್ತಾರೆ. ಆದ್ರೆ ಮಾಲಾಶ್ರೀ ಅವರು ಮೊದಲು ನಿರಾಕರಿಸ್ತಾರೆ, ನಂತರ ಒಪ್ಕೊಳ್ತಾರೆ. ಹೀಗೆ ನಿರ್ಧರಿಸಿದ ನಂತರ ಸುನಿಲ್ ಹಾಗೂ ಮಾಲಾಶ್ರೀ, ಸಚಿನ್ ಅನ್ನೋರು ಸುನಿಲ್ ರವರ ಸಹೋದರ ಆಗಿರ್ತಾರೆ ಹಾಗೂ ಡ್ರೈವರ್ ಎಲ್ರು ಕೂಡ ಹೊರಡ್ತಾರೆ. ಸುನಿಲ್ ರವರು ಆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿದ್ರು. ಆ ಕಾರ್ಯಕ್ರಮದಲ್ಲಿ ಇಬ್ಬರು ಕೂಡ ಸಕ್ರಿಯವಾಗಿ ಭಾಗವಹಿಸಿದ್ರು. ಆ ಕಾರ್ಯಕ್ರಮವನ್ನ ಮುಗಿಸೋ ಹೊತ್ತಿಗಾಗ್ಲೇ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಶೂಟಿಂಗ್ ಮುಗಿಸ್ಕೊಂಡ ತಕ್ಷಣ ಜರ್ನಿ ಹಾಗೂ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಿಕೆ ಇದೆಲ್ಲದ್ರಿಂದ ಅತೀವವಾಗಿ ಸುಸ್ತಾಗಿದ್ದಂತಹ ಸುನಿಲ್ ಇವತ್ತು ಇಲ್ಲೇನೆ ಮಲಗಿದ್ದು ಬೆಳಗ್ಗೆ ಹೋಗೋಣ ಅಂತಾರೆ. ಆದ್ರೆ ಡ್ರೈವರ್ ಕೃಷ್ಣ, ಇಲ್ಲ ಸರ್ ಆಗೋದಿಲ್ಲ, ನಾಳೆ ಬೆಳಗ್ಗೆನೆ ನನ್ ಮಗಳ ಬರ್ತ್ಡೇ ಇದೆ, ನಾನ್ ಬೆಳಗ್ಗೆ ಅಷ್ಟೊತ್ತಿಗೆ ಮನೇಲಿ ಇರ್ಬೇಕು ಅಂತಾರೆ. ಎಷ್ಟೇ ಹೇಳಿದ್ರು ಕೇಳದಲ್ಲೇ ಇರುವಂತಹ ಕೃಷ್ಣ ಒಂದೇ ಸಮನೆ ಹಠ ಹಿಡಿತಾರೆ. ಇನ್ನೇನ್ ಮಾಡೋದು ಅಂತ ಎಲ್ರೂ ಕೂಡ ಹೊರಡ್ತಾರೆ. ರಾತ್ರಿ ಇಡೀ ಡ್ರೈವರ್ಗೆ ನಿದ್ದೆ ಬರಬಾರ್ದು ಅಂತ ಅವರ ಜೊತೆಗೆ ಮಾತನಾಡ್ತಾನೆ ಬರ್ತಾ ಇರ್ತಾರೆ. ಬೆಳಗಿನ ಜಾವದಲ್ಲಿ ಅತಿಯಾಗಿ ನಿದ್ದೆ ಬರೋದ್ರಿಂದ ಜೊತೆಗೆ ಸುಸ್ತಾಗಿದ್ರ ಕಾರಣ ಮೂರು ಜನನು ಕೂಡ ನಿದ್ದೆಗೆ ಜಾರ್ತಾರೆ. ಕೃಷ್ಣ ಒಬ್ರನ್ನೇ ಡ್ರೈವ್ ಮಾಡ್ತಾ ಇರ್ತಾರೆ. ಅದು ಬೆಳಗಿನ ಜಾವ ಐದರ ಸಮಯ. ನಿದ್ದೆ ಮಂಪರಿನಲ್ಲಿದ್ದಂತಹ ಕೃಷ್ಣ ಎದುರುಗಡೆಯಿಂದ ಬರ್ತಾ ಇದ್ದಂತಹ ಲಾರಿಗೆ ಡಿಕ್ಕಿ ಹೊಡಿತಾರೆ. ಕೃಷ್ಣ ಸ್ಥಳದಲ್ಲೇನೆ ಮೃತಪಡ್ತಾರೆ. ಸುನಿಲ್, ಸಚಿನ್ ಹಾಗೂ ಮಾಲಾಶ್ರೀ ಅವರಿಗೆ ಗಂಭೀರ ಗಾಯಗಳಾಗುತ್ತೆ. ಅವರನ್ನ ಹತ್ತಿರದ ಚಿತ್ರದುರ್ಗದ ಜಿಲ್ಲಾ ಆಸ್ಪತ್ರೆಗೆ ಸೇರಿಸ್ತಾರೆ. ಸಚಿನ್ ಹಾಗೂ ಮಾಲಾಶ್ರೀ ಅವರಿಗೆ ಗಂಭೀರ ಗಾಯಗಳಾಗಿದ್ರು, ಚೇತರಿಸಿಕೊಳ್ಳುವಂತಿದ್ರು. ಆದ್ರೆ ಸುನಿಲ್ ರವರ ಪರಿಸ್ಥಿತಿ ತುಂಬಾನೇ ಚಿಂತಾಜನಕವಾಗಿತ್ತು. ಅಷ್ಟೊತ್ತಿಗಾಗ್ಲೇ ಈ ವಿಷಯ ಕಾಡ್ಗಿಚ್ಚಿನಂತೆ ಹರಡಿತ್ತು. ಜಿಲ್ಲಾ ಆಸ್ಪತ್ರೆಯ ಮುಂದೆ ತಮ್ಮ ನೆಚ್ಚಿನ ನಟ ನಟಿಗೆ ಆಕ್ಸಿಡೆಂಟ್ ಆಗಿರುವಂತಹ ವಿಷಯವನ್ನ ತಿಳಿದು ಜನಸಾಗರವೇ ಹರಿದು ಬಂದಿತ್ತು. ಬೆಳಗಿನ ಎಂಟು ಗಂಟೆ ಅಷ್ಟೊತ್ತಿಗೆ ಬೆಂಗಳೂರಿನಿಂದ ಅವರ ಅಣ್ಣ ಸ್ಥಳಕ್ಕೆ ಬರ್ತಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಸುನಿಲ್ ರವರನ್ನ ಬೆಂಗಳೂರಿಗೆ ಸಾಗಿಸೋದಕ್ಕೆ ಮುಂದಾಗ್ತಾರೆ. ಆದ್ರೆ ದಾರಿಯ ಮಧ್ಯದಲ್ಲೇನೆ ಸುನಿಲ್ ರವರು ನಮ್ಮನ್ನೆಲ್ಲ ಬಿಟ್ಟು ಬಾರದ ಲೋಕಕ್ಕೆ ಪ್ರಯಾಣವನ್ನ ಬೆಳೆಸ್ತಾರೆ. ಆಗಷ್ಟೇ ಇನ್ನೂ ಮಾಸದ ಶಂಕರ್ ನಾಗ್ರವರ ಸಾವಿನ ಹಿಂದೆನೆ ಉದಯೋನ್ಮುಖ ಸ್ಫುರದ್ರೂಪಿ ಎಲ್ಲರ ನೆಚ್ಚಿನ ಚಾಕ್ಲೇಟ್ ಹೀರೋನ ಅಗಲುವಿಕೆ ಚಿತ್ರರಂಗಕ್ಕೆ ಮಾತ್ರ ಅಲ್ದಲೇನೆ ಇಡೀ ಸೌತ್ ಇಂಡಿಯಾ ಸಿನಿಮಾ ಇಂಡಸ್ಟ್ರಿಗೆ ತುಂಬಲಾಗದಂತಹ ನಷ್ಟ ಆಗಿತ್ತು.
ಚಿತ್ರರಂಗಕ್ಕೆ ಬಂದ ಕೇವಲ ಐದು ವರ್ಷಗಳಲ್ಲೇನೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಕರ್ನಾಟಕದ ಮನೆ ಮಾತಾಗಿದ್ದಂತಹ ಸುನಿಲ್ ರವರು ನಮ್ಮನ್ನೆಲ್ಲ ಅಗಲಿ ಇಲ್ಲಿಗೆ ಸುಮಾರು ಮೂವತ್ತು ವರ್ಷಗಳಾಗಿದೆ. ಇಂದಿಗೂ ಕೂಡ ಅವರ ಅಭಿನಯಕ್ಕೆ ಮಾರು ಹೋಗದವರಿಲ್ಲ. ಇಂದಿಗೂ ಅವರ ಮೇಲಿನ ಅಭಿಮಾನ ಸ್ವಲ್ಪವೂ ಕೂಡ ಯಾರೆಲ್ಲೂ ಕಮ್ಮಿಯಾಗಿಲ್ಲ. ವೀಕ್ಷಕರೇ, ಈ ವಿಡಿಯೋ ನೋಡ್ತಾ ಇರುವಂತಹ ನಿಮ್ಮಲ್ಲೂ ಕೂಡ ಯಾರಾದರೂ ಸುನಿಲ್ ರವರ ಅಭಿಮಾನಿಗಳಿದ್ರೆ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.